ನೆಕ್ಸ್ಟು, ನಿದ್ದೆ ಬರ್ತಿಲ್ಲ ಗುರುಜಿ, ಬಹಳ ಒದ್ದಾಟ ನಡೀತಾ ಇದೆ, ದಯಮಾಡಿ ನಿದ್ದೆ ಬರೋದಕ್ಕೆ ಏನಾದರೂ ಟಿಪ್ಸ್ ಕೊಡಿ. ಮಂಜುನಾಥ್ ಶಾಸ್ತ್ರಿ. ಮಂಜುನಾಥ್ ಶಾಸ್ತ್ರಿ, ಅಷ್ಟೊಂದು ಜನ ಮಂಜುನಾಥ್ ಶಾಸ್ತ್ರಿ. ಓಕೆ, ನಿದ್ದೆ ಬರಲ್ಲ, ಟಿಪ್ಸ್ ಕೊಡಿ, ಒದ್ಲಾಡ್ತಾರೆ ಅಂತ. ಓಕೆ, ಇದೊಂದು ಪಾಪ ಸುಮಾರು ಜನಕ್ಕೆ ಇರುವಂತಹ ಸಮಸ್ಯೆಗಳು. ಆದ್ದರಿಂದ ನಿದ್ದೆ ಬರಲ್ಲ, ಯಾರ್ಯಾರಿಗೆ ನಿದ್ದೆ ಬರೋದಿಲ್ಲ, ಕೆಲವೊಂದು ಸಮಸ್ಯೆಗಳಿರ್ತವೆ, ನಿಜವಾಗ್ಲೂ ಕೆಲವೊಂದು ಸಮಸ್ಯೆಗಳಿರ್ತವೆ. ಮತ್ತೆ ಕೆಲವರು ಸಮಸ್ಯೆಗಳಿರಲ್ಲ, ಆದರೆ ಅದನ್ನು ಸಮಸ್ಯೆಗಳು ಅಂತ ತಿಳ್ಕೊಂಡಿರ್ತಾರೆ, ಅದಕ್ಕೋಸ್ಕರ ನಿದ್ದೆ ಬರಲ್ಲ. ಯಾಕೆ ನಿದ್ದೆ ಬರಲ್ಲ ಅನ್ನೋದಕ್ಕೆ ಜನರಲ್ ಆಗಿ ಎಲ್ಲರಿಗೂ ಕಾರಣ ಹೇಳೋವಂಥ ಒಂದು ಇದನ್ನ ಹೇಳ್ತೀನಿ. ಮಧ್ಯಾಹ್ನದ ಹೊತ್ತು ಮಲಗ್ತಾರೆ, ಇಂಥವ್ರಿಗೆ ರಾತ್ರಿ ಹೊತ್ತು ನಿದ್ದೆ ಬರಲ್ಲ. ಚೆನ್ನಾಗಿ ನಾನು ಹೇಳೋದನ್ನ ಕೇಳಿ, ಯಾರ್ಯಾರು ಮಧ್ಯಾಹ್ನ ಮಲಗ್ತೀರಾ ಇಂಥವ್ರಿಗೆ ರಾತ್ರಿ ನಿದ್ದೆ ಬರೋದು ಬಹಳ ಕಷ್ಟ ಆಗುತ್ತೆ. ದಯಮಾಡಿ ಮಧ್ಯಾಹ್ನದ ಹೊತ್ತು ಮಲಗಬೇಡಿ, ಆಗ ರಾತ್ರಿ ಅದ್ಭುತವಾಗಿ ನಿದ್ದೆ ಬರ್ತದೆ. First point. Second point, ಯಾರ್ಯಾರಿಗೆ ನಿದ್ದೆ ಬರೋದಿಲ್ಲ, ನೀವು ಮೊಬೈಲಿಂದ ಟಿವಿಯಿಂದ ಮಲಗೋದಕ್ಕಿಂತ 1.5 ಗಂಟೆ ಮುಂಚೆ 90 minutes before switch off ಮಾಡಿಬಿಡಿ ಅಥವಾ ಇಂಟರ್ನೆಟ್ ಆಫ್ ಮಾಡಿ. ಸೊ ನೀವು ಟಿವಿ ನೋಡಬೇಡಿ ದಯಮಾಡಿ. ನ್ಯೂಸು, ಅದೇನು ಕ್ರೈಮ್ ಸ್ಟೋರಿ, ಕ್ರೈಮ್ ಡೋರಿ ಅದೆಲ್ಲ ಅವಾಗ ರವಿ ಬೆಳಗೆರೆ, ಬಾಲಕೃಷ್ಣ ಕಾಕತ್ಕರ್ ಇದ್ದಾಗ ಬರ್ತಾಯಿತ್ತು. ಈಗ ಅದಕ್ಕಿಂತನೂ ವಿಶೇಷವಾಗಿರೋದು, ಅದಕ್ಕಿಂತ ವಿಚಿತ್ರವಾಗಿರೋದು ಬರ್ತವೆ. ದಯಮಾಡಿ ಅದನ್ನೆಲ್ಲ ನೋಡಬೇಡಿ. ಯಾರ್ಯಾರು ನ್ಯೂಸ್ ನೋಡ್ತೀರಾ ಇವ್ರಿಗೆಲ್ಲ ತಲೆ ಕೆಡ್ತದೆ. ಯಾಕೆಂದರೆ ಇಲ್ಲಿ ಕೌನ್ಸಿಲಿಂಗ್ ಬರೋವಂಥವ್ರು ಮೆಂಟಲಿ ರಿಲ್ಯಾಕ್ಸೇಷನ್ಗೋಸ್ಕರ ಬರ್ತಾರೆ. ನನ್ನ ಹತ್ರ ಬರುವಂಥವ್ರು ಸಮಸ್ಯೆಗೆ ಪರಿಹಾರ ತಗೊಂಡು ಪರಿಹಾರ ಪಡ್ಕೊಳ್ಳೋದಕ್ಕೋಸ್ಕರ ಹೆಚ್ಚಾಗಿ ಬರ್ತಾರೆ. ಏನೋ ರೋಗಗಳು, ಕಾಯಿಲೆಗಳು, ಆ ಸೂಕ್ಷ್ಮಕ್ಕೆ ಸಂಬಂಧಪಟ್ಟಂತಹ ಅಂದರೆ ಮನೋಜನ್ಯ ಸಮಸ್ಯೆಗಳಿರ್ತವೆ, ಅದಕ್ಕೋಸ್ಕರ ಬರ್ತಾರೆ. ಗಂಡ ಹೆಂಡತಿ ಜಗಳ ಇಂಥವ್ರಿಗೆ ಬರ್ತಾರೆ. ಸೊ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂದರೆ ದುಡ್ಡು ನಿಲ್ತಾ ಇಲ್ಲ, ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಬಿಟ್ಟಿದ್ದೀನಿ, ಇಂಥವ್ರು ಬರ್ತಾರೆ. ಇದಕ್ಕಿಂತ ಹೆಚ್ಚಾಗಿ ರಿಲ್ಯಾಕ್ಸೇಷನ್ಗೆ ಅವ್ರು ಏನೂ ಬೇಕಾಗಿಲ್ಲ, ಜಾಸ್ತಿ ಮಾತಾಡಲ್ಲ. I want peace. So ನನಗೆ ದಯಮಾಡಿ ಸ್ವಲ್ಪ ನೆಮ್ಮದಿ ಬೇಕು, ನಿಮ್ಮ ಹತ್ರ ಏನು ಮಾಡ್ತೀರೋ ಅದನ್ನು ಮಾಡಿಬಿಡಿ. ನಾನು 1 ಅವರ್ ಇಲ್ಲಿಂದ ಆರಾಮಾಗಿ ಮೈಂಡಲ್ಲಿರೋ ಎಲ್ಲ ಕಲ್ಮಶಗಳನ್ನು ನಾನು ನಿಮಗೆ ಕೊಟ್ಬಿಡ್ಬೇಕು. ಈ ಕಸ ಗುಡಿಸೆಲ್ಲ ಗಾಡಿ ಸರ್ವಿಸಿಗೆ ಬಿಡ್ತಾರಲ್ಲ, ಆ ಥರ ಮಾಡಿ, ಅದು ಏನು ಮಾಡ್ತೀರೋ ಮಾಡಿ ಅಂತ ಬಂದು ಕೂತ್ಕೋತಾರೆ. ಸಾಫ್ಟ್ವೇರ್ ಇಂಜಿನಿಯರ್ಗಳು ಹೆಚ್ಚಾಗಿ ಬರ್ತಾರೆ. ಸ್ವಲ್ಪ ಮೆಂಟಲಿ ಸ್ಟ್ರೆಸ್ ಮಾಡ್ಕೊಳ್ಳುವಂಥ ಕೆಲಸಗಳು ಜಾಸ್ತಿ ಇರ್ತವೆ. ಅಂದರೆ ಮ್ಯಾನೇಜರ್ ಇರ್ಬೋದು, ಸೂಪರ್ವೈಸರ್ಗಳಿರ್ಬೋದು, ಚೆಕ್ಕರ್ ಇರ್ಬೋದು, ಇವರೆಲ್ಲ ಏನು ಅಂದರೆ ಮಾಡಿಸ್ಲೇಬೇಕು, ಟಾಸ್ಕ್ ಕೊಟ್ಬಿಟ್ಟಿರ್ತಾರೆ. ಪಾಪ ಏನೋ ಕಷ್ಟಪಟ್ಟು ಮಾಡ್ತಾರೆ, ಬಟ್ ರಿಲ್ಯಾಕ್ಸ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇಲ್ಲಿ ಬಂದರೆ ಒಂದು ರಿಕ್ಲೈನರ್ ಇದೆ, ಅದರಲ್ಲಿ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿ ನಿಮಗೆ ಸೊ ಮನೋಯಾನ ಅಂತ ಹೇಳಿ ಒಂದು ಅದ್ಭುತವಾದ ರಿಲ್ಯಾಕ್ಸೇಷನ್ ಮೆಥಡ್ ಅದನ್ನು ಮಾಡಿಸ್ತೀನಿ. ಆದ್ದರಿಂದ ನೀವು ಮೂಲವಾಗಿ ನಿದ್ದೆ ಬರ್ತಾ ಇಲ್ಲ ಅಂತಂದರೆ ಮಧ್ಯಾಹ್ನದ ಹೊತ್ತು ಮಲಗಬೇಡಿ. ಎರಡನೇದು ಬಂದು TV ಮತ್ತು ಮೊಬೈಲಿಂದ 1.5 ಗಂಟೆ 90 ಮಿನಿಟ್ಸ್ ಮುಂಚಿತವಾಗಿ ಆಫ್ ಮಾಡಿಬಿಡಿ.
ಸೈಲೆಂಟ್ ಮಾಡಬೇಡಿ, ಇಂಟರ್ನೆಟ್ನ ಆಫ್ ಮಾಡಿ, ಸ್ವಿಚ್ ಆಫ್ ಮಾಡಿ. ಸ್ವಿಚ್ ಆಫ್ ಮಾಡೋಕ್ಕಾಗಿಲ್ಲ ಅಂದರೆ ಇಂಟರ್ನೆಟ್ ಆಫ್ ಮಾಡಿ, ಅದ್ಭುತವಾದಂಥ ನಿದ್ದೆ ಬರ್ತದೆ. ಅದು ಯಾಕೆ ಅನ್ನೋದನ್ನು ನಾನು ನಿಮಗೆ ಈಗ ಉದಾಹರಣೆ ಹೇಳ್ತೀನಿ. ಮಾನ್ಯತೆ ಟೆಕ್ ಪಾರ್ಕಲ್ಲಿ ಕೆಲಸ ಮಾಡುವಂತಹ ಮ್ಯಾನೇಜರ್ ಅಂದರೆ ಪಾಪ ಹೆವಿ ರಿಸ್ಕ್ ಇರುತ್ತೆ, ಸಿಕ್ಕಾಪಟ್ಟೆ ಅವ್ರಿಗೆ ಟಾಸ್ಕ್ ಕೊಟ್ಟಿರ್ತಾರೆ. ಗಂಡ ಹೆಂಡತಿ ಇಬ್ಬರು ಕೂಡ ಬೇರೆ ಬೇರೆ ಕಂಪ್ನಿಲಿ ಕೆಲಸ ಮಾಡ್ತಾರೆ. ಆಕೆಗೆ ಮೈಗ್ರೇನ್ ಅಂದರೆ ಒತ್ತಲೆ ನೋವು ಅಂತಾರೆ. ಅಂದರೆ ಒಂದು ಸೈಡ್ ಮಾತ್ರ, ಈ ಸೈಡ್ ರೈಟ್ ಸೈಡೋ ಅಥವಾ ಲೆಫ್ಟ್ ಸೈಡೋ, ಇಲ್ಲ ಮುಂದೆ ಅಥವಾ ಹಿಂದೆ, ಇಲ್ಲ ಮಧ್ಯದಲ್ಲಿ ತಲೆನೋವ್ತಾ ಇರ್ತದೆ. ಈ ಭಾಗ ಎಲ್ಲ ಏನೂ ಇಲ್ಲ, ಇಲ್ಲಿ ಹೊಡೆದ್ರೆ ಅಮ್ಮ ಅಂತಾರೆ, ಈ ಮಧ್ಯಭಾಗದಲ್ಲಿ ಹೊಡೆದ್ರೆ. ಅದೇ ಥರ ಕೆಲವರಿಗೆ ಒತ್ತಲೆ ನೋವು, ಹಣೆ ನೋವು ನೋಡಿ, ಈ ಭಾಗ ನೋವುತ್ತದೆ, ಪೂರ್ತಿ ಕೆಳಗಡೆ ಹಣೆ ಅಲ್ಲ ಮೇಲ್ಗಡೆ ಹಣೆ ಭಾಗ ನೋವುತ್ತೆ. ಇದೆಲ್ಲವೂ ಕೂಡ ಯಾತಕ್ಕೋಸ್ಕರ ಹೀಗೆ ಅವ್ರಿಗೆ ಗೊತ್ತಿಲ್ಲ. ಅವರು ಹೆವಿ ಪ್ರೆಷರ್ ಆಗ್ತಾ ಇದೆ ಅದಕ್ಕೋಸ್ಕರ ಅಂತ, ಅಂದರೆ ಒತ್ತಡ ಜಾಸ್ತಿ ಆಗ್ತದೆ ಅದರಿಂದ. ನಾನು ಅವ್ರಿಗೆ ಫಸ್ಟ್ ಕುಂತ್ಕೊಂಡು ಅವ್ರ ದಿನಚರಿ ಕೇಳ್ತೀನಿ. ಯಾರಿಗೆ ಏನೇ ಸಮಸ್ಯೆಗಳಿರಲಿ, ಅದು ವೈಯಕ್ತಿಕವಾಗಿ, ಕೌಟುಂಬಿಕವಾಗಿ ಅಥವಾ ಆರ್ಥಿಕವಾಗಿ, ವ್ಯವಹಾರಿಕವಾಗಿ, ಕೂಲಂಕುಷವಾಗಿ ನಿಮ್ಮನ್ನು ಪರಿಶೀಲನೆ ಮಾಡದೇನೆ ನಿಮ್ಮ ಸಮಸ್ಯೆಗಳಿಗೆ ಮೂಲ ಹುಡುಕ್ತೇನೆ ಪರಿಹಾರ ಕೊಡೋದಕ್ಕೆ ಸಾಧ್ಯವಿಲ್ಲ. ಇದು ಜನರಲ್ ನಾಲೆಡ್ಜ್. ಆದ್ರಿಂದ ಯಾರಿಗೆ ನಿದ್ದೆ ಬರ್ತಲ್ಲ ಅಂಥವ್ರಿಗೆ ಇಂಡಿವಿಜುವಲ್ ಆಗಿ ಬಂದರೆ ನಿಮ್ಮನ್ನ ದಿನಚರಿ ನಿತ್ಯಕರ್ಮಗಳನ್ನೆಲ್ಲ ತಿಳ್ಕೊಂಡು ನಿಮ್ಮ ಸಮಸ್ಯೆಗೆ ಪರಿಹಾರನ ಕೊಡ್ತೀವಿ. ಅವರು ಬಂದರು, ಗಂಡ ಹೆಂಡತಿ ಇಬ್ಬರು ಬಂದರು. ಆಕೆಗೆ ಎಲ್ಲ ನೋಡಿ, ಅದು ಇಂಟರ್ನೆಟ್ ಹೆವಿ ಸ್ಪೀಡ್ ಇರುವಂಥ ಇಂಟರ್ನೆಟ್ನ ಮನೆಗೆ ಹಾಕ್ಸಿದ್ದಾರೆ. ಯಾಕೆಂದ್ರೆ ಆಫೀಸಲ್ಲೂ ಕೆಲಸ ಮಾಡಬೇಕು, ವರ್ಕ್ ಫ್ರಮ್ ಹೋಮ್ ಇರುತ್ತೆ, ಮನೆಯಲ್ಲೂ ಇರ್ತಾರೆ. ವಾರದಲ್ಲಿ 2 ಸಲ 3 ಸಲ ಆಫೀಸ್ಗೆ ಹೋಗ್ತಾರೆ, ಇನ್ನು ಬಾಕಿ ಟೈಮಲ್ಲಿ ಹೋಗೋದಿಲ್ಲ. ಸೊ ಈ ರೀತಿ ಅವರು ಹೈ ಸ್ಪೀಡ್ ಇಂಟರ್ನೆಟ್ ಹಾಕೋದ್ರಿಂದ ಜನರಲ್ ಆಗಿ ಮಾತಾಡಿ ಅವ್ರಿಗೆ ಸುಮಾರು ಒಂದು 10 ದಿವಸ ನೀವು ನಿರಂತರವಾಗಿ ಆ ಇಂಟರ್ನೆಟ್ನ ಆಫ್ ಮಾಡಿ ಮಲ್ಕೊಳ್ಳಿ, ಬೆಳಿಗ್ಗೆ ಎದ್ದು ಬೇಕಾದರೆ ನೀವು ಕೆಲಸ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಇಂಟರ್ನೆಟ್ ಹಾಕ್ಕೊಂಡು ಮಲಗಬೇಡಿ ನಿದ್ದೆ ಮಾಡಬೇಕಾದ್ರೆ. ಕೆಲವರು ನೈಟ್ ಶಿಫ್ಟ್ ಮಾಡ್ತಾರೆ, ಕೆಲವರು ಡೇ ಶಿಫ್ಟ್ ಮಾಡ್ತಾರೆ. ಆದ್ದರಿಂದ ಯಾವುದೇ ಶಿಫ್ಟ್ ಮಾಡಿದ್ರೂ ಮಲಗಬೇಕಾದ್ರೆ ಇಂಟರ್ನೆಟ್ ಆಫ್ ಮಾಡಿ. ಈ ರೀತಿ ಹೇಳಿ ಒಂದು 15 ದಿವಸ ಬಿಟ್ಟು ಬನ್ನಿ ಅಂತ ಹೇಳಿದೆ. 15 ದಿವಸ ಬಿಟ್ಟು ಬಂದಾಗ ನಿಜವಾಗ್ಲೂ ಅವ್ರಿಗೆ ಏನೂ ಟ್ರೀಟ್ಮೆಂಟ್ ಕೊಟ್ಟಿಲ್ಲ. ನಾನು I am a drugless therapist, ಅಂದರೆ ಔಷಧಿ ರಹಿತ ಚಿಕಿತ್ಸಕ ಅಂತ. ಯಾವುದೇ ಕಾಯಿಲೆಗಳಿಗೆ ಔಷಧಿ ಇಲ್ಲದೇನೆ, ದೊಡ್ಡ ದೊಡ್ಡ ಕಾಯಿಲೆ ಇದ್ರೆ ಆಯುರ್ವೇದ ಕಲ್ತಿದ್ದೀನಿ, ಆಯುರ್ವೇದ ಕೊಡ್ತೀನಿ. ಬಟ್ ಸಣ್ಣ ಪುಟ್ಟದಕ್ಕೆಲ್ಲ 70% ಔಷಧಿ ಇಲ್ಲದೇನೆ ಕೂಡ ನಿಮ್ಮ ಕಾಯಿಲೆಗಳನ್ನು ವಾಸಿ ಮಾಡ್ಬೋದು. ಅದು ದೈಹಿಕವಾಗಿರಲಿ, ಮಾನಸಿಕವಾಗಿರಲಿ, ಆತ್ಮಿಕವಾಗಿರಲಿ, 70%. ಇನ್ನು 30% ಕೆಲವೊಂದು ಗಿಡಮೂಲಿಕೆಗಳನ್ನು ಕೊಡಲೇಬೇಕು. ಅದು ಬಂದರೆ ನೇರವಾಗಿ ಏನು ಎತ್ತ ಅನ್ನೋದು ತಿಳ್ಕೊಂಡು ಖಂಡಿತವಾಗ್ಲೂ ಅದಕ್ಕೆ ನಾನು ನಿಮಗೆಲ್ಲ ಕೊಡ್ತೀನಿ, ಓಕೆ, ವ್ಯವಸ್ಥೆ ಮಾಡಿಕೊಡ್ತೀನಿ. ಸೊ ಈಕೆಗೆ ಆ ರೀತಿ ಮಾಡಿದ್ಮೇಲೆ 15 ದಿವಸ ಬಂದಮೇಲೆ ಈಗ ಅಷ್ಟಿಲ್ಲ ಗುರುಜಿ, ಇದೇ ತಲೆನೋವು, ಬಟ್ ಪರವಾಗಿಲ್ಲ, ಒಂದು 50 to 60% ನಮಗೆ ಕಡಿಮೆ ಆಗಿದೆ ಅಂತ. ಅಂದರೆ ಕೇವಲ ಇಂಟರ್ನೆಟ್ ಆಫ್ ಮಾಡೋದ್ರಿಂದ ಅವ್ರ ತಲೆನೋವು ವಾಸಿಯಾಗಿದೆ, 50 to 60% ಕಡಿಮೆ ಆಗಿದೆ.
ಈಗ ಜನರಲ್ ಆಗಿ ನಾನು ಅವ್ರಿಗೆ ನೆಕ್ಸ್ಟ್ ಟಿಪ್ಸ್, ಇದು ಯಾವುದು, ಇದಕ್ಕೆ ಇನ್ನೊಂದು ಕೆಲವರೆಲ್ಲ ಬಂದಿದ್ರು, ಪಾಪ ಅವರೇನೋ ಸಾಫ್ಟ್ವೇರ್ ಇಂಜಿನಿಯರ್, ಅವ್ರಿಗೆ ಗೊತ್ತಿರೋದು. ಮತ್ತೆ ಕೆಲವ್ರು ಬಂದಿದ್ರು, ಈ ರೀತಿ ತಲೆನೋವು ಅಂತ ಹೋಗಿದ್ದಕ್ಕೆ ನಿನಗೆ ಯಾರೋ ಬ್ಲಾಕ್ ಮ್ಯಾಜಿಕ್ ಮಾಡ್ಸವ್ರೆ, ಸೊ ನಿನಗೆ ಯಾರೋ ಮಾಡ್ಸಾಕ್ಬಿಟ್ಟವ್ರೆ, ಆದ್ರಿಂದ ನಿನಗೆ ತಲೆನೋವ್ತಾ ಇದೆ ಅಂತ ಹೇಳಿದ್ರಂತೆ. ಅದನ್ನು ಯಾವಾಗ ನನ್ನ ಹತ್ರ ಹೇಳಿದ್ರು ಅಂದರೆ, ಅವ್ರ ತಲೆನೋವೆಲ್ಲ ವಾಸಿ ಆದ್ಮೇಲೆ ನೈಜವಾಗಿ ಪರಿಹಾರ ಮಾರ್ಗ ಹೇಳಿದ ನಂತರ ಅವ್ರು ಅದನ್ನು ಹೇಳ್ತಾವ್ರೆ, ಈ ಥರ ಹೋಗಿದ್ದೆ ಗುರೂಜಿ, ಸುಮಾರು 1.5 ಲಕ್ಷ ರೂಪಾಯಿ ಖರ್ಚು ಮಾಡಿದೆ, ಅವ್ರು ಯಾರೋ ಏನೋ ಮಾಡ್ಸಾಕ್ಬಿಟ್ಟವ್ರೆ, ಅದನ್ನೆಲ್ಲ ತೆಗಿಬೇಕು ಅಂತೇಳಿ ಮನೆಗೂ ಬಂದು ಏನೇನೋ ನಿಂಬೆಹಣ್ಣು ಅವು ಏನೋ ತೆಗೆದ್ರಂತೆ. ಆದ್ರಿಂದ ಸರಿನಮ್ಮ, 1.5 ಲಕ್ಷ ಖರ್ಚು ಮಾಡಿ ಅದೇನೋ ಮಾಯಮ್ಮ ಏನೋ ಮಾಟ ಮಂತ್ರ ಮಾಡಿಸಿರೋದನ್ನೆಲ್ಲ ತೆಗೆದ್ರು, ವಾಸಿ ಆಯ್ತಾ ನಿನ್ ತಲೆನೋವು? ಇಲ್ಲ ಗುರುಜಿ. ಮತ್ತು ವಾಸಿ ಆಗ್ಲಿಲ್ಲ ಅಂದ್ರೆ 1.5 ಲಕ್ಷ ಖರ್ಚು ಮಾಡಿ ಏನು ಪ್ರಯೋಜನ ಬಂತು? ಯಾಕೆ ವಾಸಿ ಆಗ್ಲಿಲ್ಲ? ಸೊ ನಾನು ಆಕೆಗೆ ಹೇಳಿದ್ದೇನು ಅಂತಂದ್ರೆ, ನಿನಗೆ ತಲೆನೋವ್ತಾ ಇದೆ ತಾನೆ, ನಿನಗೆ ತಲೆನೋವ್ತಾ ಇದ್ರೆ ನಾನು ಹೇಳೋ ಕೆಲಸ ಮಾಡು, ಅದು ಖಂಡಿತವಾಗ್ಲೂ ಆಗುತ್ತೆ. ಏನಂದ್ರೆ, ಮೊದಲು ನಿನ್ನ ಮೊಬೈಲು, TV, ಯಾವುದೇ ಸೀರಿಯಲ್ ನೋಡಬೇಡ, ಯಾವುದೇ ಸಿನಿಮಾ ನೋಡಬೇಡ, ಮೊಬೈಲ್ ಅಂತೂ ಮುಟ್ಲೇಬೇಡ. ಮೊಬೈಲ್ ಮುಟ್ಟು ನಿಮ್ಮ ಯಜಮಾನ್ರುಗಳು ಚಿಕ್ಕದೊಂದು ಮೊಬೈಲ್ ಬರ್ತದೆ, ಅಂದರೆ ಕೀಪ್ಯಾಡ್, ಅದರಲ್ಲಿ ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಬರಲ್ಲ. ಇಂಥ ಮೊಬೈಲ್ ಯೂಸ್ ಮಾಡು, ಕರೆಕ್ಟಾಗಿ ಒಂದು ತಿಂಗಳು ಬಿಟ್ಕೊಂಡು ಬಾ, ನಾನು ನಿನಗೆ ಹೇಳ್ಕೊಡ್ತೀನಿ. ಇದು ದಂಡಕ ಅಂತಾರೆ. ಅಂದರೆ ಇದನ್ನು ವಿನಾಯಕನಿಗೆ ನಮಗೆ ಬಾಲ್ಯದಲ್ಲಿ ಸ್ಕೂಲಲ್ಲಿ ಪನಿಷ್ಮೆಂಟ್ ಕೊಡ್ತಾ ಇದ್ರು ಈ ರೀತಿ. ಸೊ ಆ ರೀತಿ ಮಾಡ್ತಾ ಇದ್ರು. ಇದನ್ನೆಲ್ಲರಿಗೂ ಹೇಳ್ಕೊಡ್ತೀನಿ. 21 ಟೈಮ್ ಇದನ್ನ ನೀನು ಮಾಡ್ತಾ ಇದ್ರೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ಖಂಡಿತವಾಗ್ಲೂ ನಿನ್ನ ತಲೆನೋವೆಲ್ಲ ವಾಸಿ ಆಗುತ್ತಮ್ಮ ಅಂತ ಹೇಳಿ ಮಾಡಿಸಿದ್ದು. ಆಕೆ ನಾನು ಹೇಳ್ದಂಗೆ ಒಂದು ಚಿಕ್ಕದು ಕೀಪ್ಯಾಡ್ ಮೊಬೈಲ್ ತಗೊಂಡು ಸೊ ಮೊಬೈಲನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಗುರುಜಿ ನನಗೆ ಒಂದು 70% ವಾಸಿ ಆಗಿದೆ ಅಂತ. ಸೊ ನಿಜವಾಗ್ಲೂ ಈಗ ತಲೆನೋವು ಬರ್ತಾ ಇರೋದು ಏನಕ್ಕೆ ಅಂತಂದ್ರೆ, ಮುಂಚೆ 2G ಇತ್ತು, 3G ಆಯ್ತು, 4G ಆಯ್ತು, ಈಗ 5G ಇರೋದು. ಹೆವಿ ಆ ರೇಡಿಯೇಷನ್ ಸಿಕ್ಕಾಪಟ್ಟೆ ಬರೋದ್ರಿಂದ ಎಲ್ಲರಿಗೂ ಮೈಗ್ರೇನು, ಆಮೇಲೆ ಥೈರಾಯ್ಡ್ ಕಾಮನ್, ಅದು ಥೈರಾಯ್ಡ್ ಅನ್ನೋದು ಕಾಮನ್, BP sugar ಇದೆಲ್ಲರಿಗೂ ಕಾಮನ್, ಎಲ್ಲರಿಗೂ ಆಲ್ಮೋಸ್ಟ್ ಎಲ್ಲರಿಗೂ BP sugar BP sugar ಅಂತ ಮಾಡ್ತಾ ಇರ್ತಾರೆ. ದಯಮಾಡಿ ಆ ರೀತಿ ನಿಮಗೂ ಏನಾದರೂ ತಲೆನೋವು ಇದ್ದರೆ ಈ ಮೊಬೈಲು ಮತ್ತು ಈ ಇಂಟರ್ನೆಟ್, ಟಿವಿಲೇನು ನ್ಯೂಸು ಮತ್ತು ಈ ಸಿನಿಮಾಗಳು, ಅದು ಕಚಡ ಸಿನಿಮಾಗಳು ಬರ್ತವೆ, ಬರೀ ಒಡೆಯೋದು, ಬಡಿಯೋದು, ಕೊಲ್ಲೋದು, ಅವನನ್ನು ಇವನ್ ಸೈಡ್ ತೀರಿಸ್ಕೊಳ್ಳೋದು, ಮುಯಿಗೆ ಮುಯಿ, ಜಿದ್ದಿಗೆ ಜಿದ್ದು, ಇದೆಲ್ಲ ನೋಡೋದ್ರಿಂದ ಸಿನಿಮಾ ಬಗ್ಗೆ ಒಂದಷ್ಟು ಹೇಳಿ ಅಂತ ಹೇಳೋರೆ. ಇನ್ನು ಅದ್ರ ಬಗ್ಗೆ ನಾನು ಏನಾದರೂ ಬಾಯಿ ಬಿಟ್ಟು ಹೇಳ್ಬಿಟ್ರೆ ಸಿನಿಮಾದವ್ರು ನನ್ನನ್ನು ಅಡ್ಡಡ್ಡ ಸಿಗಿದ್ಬಿಡ್ತಾರೆ. <laughs> ಯಾಕೆಂದ್ರೆ ಸಿನಿಮಾ ನೋಡಿ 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 ಮನಸ್ಥಿತಿಗಳು ಯಾವ ರೀತಿ ಆಗ್ತವೆ ಅನ್ನೋದು ನಿಮಗೆ ಅದರ ಪರಿಣಾಮ ಗೊತ್ತಿಲ್ಲ.
ಇಡೀ ಭೂಮಂಡಲದಲ್ಲಿ ನಿಮ್ಮನ್ನ, ಅಂದರೆ ನಿಮ್ಮ ಕಾನ್ಸಂಟ್ರೇಷನ್ ಪವರ್ನ ಹೆಚ್ಚಾಗಿರ್ಕೊಳ್ಳೋದು ಸಿನಿಮಾಗಳು. ನೀವು ಅಧ್ಯಯನ ಮಾಡಿ, ನಾನು ಮಾಡಿದ್ದೀನಿ, ನಾನು ಆಲ್ರೆಡಿ ಅಧ್ಯಯನ ಮಾಡಿದ್ದೀನಿ, ನೀವು ಬೇಕಾದ್ರೆ ಯಾರಾದರೂ ಮಾಡಿ. ಹೆಚ್ಚಾಗಿ ಹೀರ್ಕೊಳ್ಳೋದು ಯಾವುದು ಅಂದರೆ ಸಿನಿಮಾಗಳು. ಯಾಕೆಂದರೆ ವಿಜುವಲ್ ಎಫೆಕ್ಟ್, ಅದನ್ನು ಮ್ಯೂಸಿಕ್ ಹಾಕಿ ಅದನ್ನ ಏನೋ ಒಂಥರ ಅದ್ಭುತವಾಗಿ ಮಾಡಿ. ಈಗ ಯಾರಿಗಾದರೂ ಏನೋ ನಡೀತಾ ಇದೆ ಘಟನೆ, ಅದನ್ನು ದೆವ್ವದ ಮ್ಯೂಸಿಕ್ ಹಾಕ್ಬಿಡಿ, ಅವ್ನು ನಿಜವಾಗ್ಲೂ ಅದನ್ನ ನೋಡಿ ಭಯ ಬಿದ್ದೋಗ್ಬಿಡ್ತಾನೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಮೂರ್ಛೆ ಬಿದ್ದೋಗ್ಬಿಡ್ತಾನೆ, ಅವನ ಬಾಡಿಲಿ ಏನೋ ಒಂದು ಬದಲಾವಣೆ ಆಗ್ತದೆ. ಆ ನಡೀತಾ ಇರೋ ಘಟನೆ ಏನೂ ಇಲ್ಲ, ಸಿಂಪಲ್ ಇದೆ, ಬಟ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ದೆವ್ವದ ಮ್ಯೂಸಿಕ್ ಇದೆ. ಅದೇ ಘಟನೆನ, ಅದೇ ವಿಡಿಯೋನ ನೀವು ಯಾವುದೋ ಒಂದು ಅದ್ಭುತವಾಗಿ ಸಂಗೀತ, ತಬಲಾ, ಸಿತಾರು, ಫ್ಲೂಟ್ ಹಾಕ್ಬಿಟ್ಟು ನೋಡಿ, ನಿಮ್ಮ ಮನಸ್ಸು ಕೂಲ್ ಆಗುತ್ತೆ, ಅದ್ಭುತವಾಗಿ ನಿದ್ದೆ ಬರ್ತದೆ, ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಸಿಗ್ತದೆ. ಅದೇ ವಿಡಿಯೋ ಒಂದು ಭಯ ಬೀಳಿಸುತ್ತೆ, ಇನ್ನೊಂದು ನಿಮ್ಮನ್ನು ಶಾಂತಿಗೊಳಿಸುತ್ತೆ. ಅದೇ ರೀತಿ ಸಿನಿಮಾದವರು, ಸಿನಿಮಾ ರಂಗ ಇಡೀ ಭೂಮಂಡಲದಲ್ಲಿ ಹೈಯೆಸ್ಟ್ ಕಾನ್ಸಂಟ್ರೇಷನ್, ನಿಮ್ಮ ಬುದ್ಧಿ ಜ್ಞಾನವನ್ನ, ಶಕ್ತಿ ಚೈತನ್ಯವನ್ನ, ನಿಮ್ಮ ಗಮನವನ್ನ, ದೃಷ್ಟಿಯನ್ನ ಸೆಳೆದುಕೊಳ್ತಾ ಇರೋದು ಯಾವುದು ಅಂತಂದ್ರೆ ಸಿನಿಮಾ ರಂಗ. ಈ ಸಿನಿಮಾ ರಂಗದಿಂದ ನಾವು ಎಷ್ಟು ಎತ್ತರಕ್ಕೆ ಬೇಕಾದರೂ ಬೆಳಿಬಹುದು. ಆದರೆ ಆ ರೀತಿ ಸಬ್ಜೆಕ್ಟ್ಗಳು ಬಂದಾಗ, ಆದರೆ ಇದಾದ ಬರಲ್ಲ ನಿಮಗೆ. ನಿಮ್ಮ ಎಲ್ಲ ಪೂರ್ತಿ ಬಡವರನ್ನಾಗಿ ಮಾಡೋದಕ್ಕೆ, ಮಧ್ಯಮ ವರ್ಗದನ್ನಾಗಿ ಮಾಡೋದಕ್ಕೆ, ನೀವು ಅಭಿವೃದ್ಧಿ ಸಮೃದ್ಧಿಗೊಳ್ಳದೇ ಇರೋ ರೀತಿ ಎಲ್ಲರೂ ತಡೆಗಟ್ಟುವಂಥದ್ದು ಈ ಸಿನಿಮಾಗಳು. ಆದ್ರಿಂದ ಎಲ್ಲ ಸಿನಿಮಾ ಅಂತ ಹೇಳ್ತಾ ಇಲ್ಲ, ಒಂದು 100ರಲ್ಲಿ 10 ಸಿನಿಮಾ ಅತ್ಯದ್ಭುತವಾಗಿ ಬರ್ತದೆ. ಅದನ್ನು ನೋಡೋದ್ರಿಂದ ಕೇವಲ ಎಂಟರ್ಟೈನ್ಮೆಂಟ್ ಆಗೇ ನೋಡಬೇಕು ಹೊರತು ಅದನ್ನು ನಾನು ಇನ್ಸ್ಪಿರೇಷನ್ ತಗೊಂಡು ಸ್ಫೂರ್ತಿಯಾಗಿ ಆ ರೀತಿ ಮಾಡೋದ್ರಿಂದ ಬಹಳ ಬಹಳ ಅಪಾಯಕಾರಿ. ಆದ್ರಿಂದ ಸೊ ಈ ರೀತಿ ಸಾಕಷ್ಟು ಜನ ಆಕೆ ಅದಾದ ನಂತರ ತಲೆನೋವು ವಾಸಿ ಆಯಿತು. ಆದ್ರಿಂದ ಸುಮಾರು ಜನಕ್ಕೆ ನಾನು ಹೇಳೋದು, ನಿಮ್ಮ ತಲೆನೋವಿಗೆ ಮೂಲವಾಗಿ ಏನು ಔಷಧಿ ಗಿೌಷಧಿ ಏನು ಬೇಡ, ಜನರಲ್ ನಾಲೆಡ್ಜ್ ನಾನು ಹೇಳ್ತಾ ಇರೋದು. ನಾನು ಯಾವುದೇ ಏನು ವಿದ್ವಾಂಸ, ಪಂಡಿತ, ಮೇಧಾವಿ, ಡಾಕ್ಟ್ರು ಏನೋ ಬ್ರೈನ್ ಚೆಕ್ ಮಾಡಿ ಆ ಥರದ್ದೆಲ್ಲ ಹೇಳ್ತಾ ಇಲ್ಲ. ಸಹಜವಾಗಿ ನಡೆಯುವಂತಹ ಆ ನಿತ್ಯ ಕರ್ಮಗಳಲ್ಲಿ, ಪ್ರತಿನಿತ್ಯ ಮಾಡುವಂತಹ ಕ್ರಿಯೆಗಳಲ್ಲಿ ಏರುಪೇರಾಗಿರ್ತದೆ, ಅದನ್ನ ಮಾತ್ರ ಐಡೆಂಟಿಫೈ ಮಾಡಿ ತಿದ್ದಕ್ಕೆ ಹೇಳ್ತೀನಿ. ಇದು ಸಮಸ್ಯೆನೇ ಇಲ್ಲ ಫಸ್ಟ್ ಆಫ್ ಆಲ್, ಅದಕ್ಕೆ ಪರಿಹಾರದ ಅವಶ್ಯಕತೆನೇ ಇಲ್ಲ. ನೀವು ಗಮನಿಸಿದ್ರೆ ಸಾಕು, ನಿಂತೋಗ್ಬಿಡ್ತದೆ. ಆದ್ರಿಂದ ಈ ರೀತಿ ಮಾಡ್ತೀನಿ. ಇನ್ನ ನಿದ್ದೆಗೆ ಕೇಳಿದ್ದಾರೆ, ಅಂದ್ರೆ ನಿದ್ದೆ ಬರ್ತಾ ಇಲ್ಲ ಏನ್ ಮಾಡೋದು ಅಂತ. ನಿದ್ದೆ ಬರ್ತಾ ಇಲ್ಲ ಏನ್ ಮಾಡೋದು ಅಂತಂದ್ರೆ, ಮ್ಯಾಕ್ಸಿಮಮ್ ನಿದ್ದೆ ಯಾರ್ಯಾರಿಗೆ ಬರೋದಿಲ್ವೋ, ಸೊ ನಾನು ಹೇಳ್ದಂಗೆ ಮಧ್ಯಾಹ್ನದ ಹೊತ್ತು ಮಲಗಬೇಡಿ. ಆದರೂ ನೀವು ಮಧ್ಯಾಹ್ನದ ಹೊತ್ತು ಮಲಗ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ನಾನು TV ನೋಡಲ್ಲ, ಮೊಬೈಲ್ ನೋಡಲ್ಲ, ಆದರೂ ನಿದ್ದೆ ಬರ್ತಾ ಇಲ್ಲ ಅನ್ನೋರು, ಇದು ಎರಡೂ ಮೀರಿ ನಿದ್ದೆ ಬರ್ತಾ ಇಲ್ಲ ಅನ್ನೋರ್ಗೆ ಮಾತ್ರ ಇದು. ಬೇರೆಯವರು ಕೂಡ ಅಳವಡಿಸ್ಕೊಳ್ಬೋದು, ಬಟ್ ಇಂಪಾರ್ಟೆಂಟ್ ಫಸ್ಟ್ ಸ್ಟೆಪ್ ಇದನ್ನು ಮಾಡಿ ಮುಗಿಸಿ. ಸೆಕೆಂಡ್ ಸ್ಟೆಪ್ ಏನು ಅಂದರೆ, ನೀವು ರಾತ್ರಿ ಊಟ ಆದ ನಂತರ ಊಟಕ್ಕೂ ನಿದ್ದೆಗೂ 2.5ರಿಂದ 3 ಗಂಟೆ ಅಂತರ ಇರಬೇಕು. ಊಟಕ್ಕೂ ನಿದ್ದೆಗೂ 2.5ರಿಂದ 3 ಗಂಟೆ ಅಂತರ ಇರಬೇಕು. ಚೆನ್ನಾಗಿ ಬರೆದಿಟ್ಕೊಳ್ಳಿ, ಇದು ಆರೋಗ್ಯವನ್ನು ಅಭಿವೃದ್ಧಿ ಮಾಡುತ್ತೆ. ನಿಮಗೆ ನಿದ್ರೆ ಚೆನ್ನಾಗಾದರೆ ದೇಹ ಅದೆಲ್ಲವನ್ನ ರಿಕವರ್ ಮಾಡುತ್ತೆ. ಅಂದರೆ ಏನೇ ಡ್ಯಾಮೇಜ್ ಆಗಿದ್ರೆ ನಿದ್ದೆಲಿ ಎಲ್ಲವೂ ರಿಪೇರಿ ಆಗುತ್ತೆ. ಆದ್ದರಿಂದ ನಿದ್ದೆ ಚೆನ್ನಾಗಿರ್ಬೇಕು. ಆ ನಿದ್ದೆ ಚೆನ್ನಾಗಿ ಬರ್ಬೇಕಂದ್ರೆ ಊಟಕ್ಕೂ ನಿದ್ದೆಗೂ 2.5ರಿಂದ 3 ಗಂಟೆ ಅಂತರ ಇರಬೇಕು. ಊಟ ಆದಮೇಲೆ ನಿಧಾನವಾಗಿ ವಾಕ್ ಮಾಡಿ 60 ನಿಮಿಷ ಅಥವಾ 90 ನಿಮಿಷ. ಊಟ ಆಗಿದ ತಕ್ಷಣನೇ ಎದ್ದೇಳ್ಬೇಡಿ, ಕುಂತಿದ್ದ ಜಾಗದಲ್ಲಿ ಕುಂತ್ಕೊಳ್ಳಿ. ಕೆಲವರು ಇದನ್ನೆಲ್ಲ ದರಿದ್ರ ಕುಂತ್ಕೊಂಬಾರ್ದು ಅಂತಾರೆ, ಹಂಗೆ ಹಿಂಗೆ ಆ ಕಟ್ಟುಕತೆಗಳು ನಿಯಮಗಳು ಇವೆಲ್ಲ ಬಿಟ್ಬಿಡಿ, ಅವೆಲ್ಲ ಉಪಯೋಗಕ್ಕೆ ಬರಲ್ಲ. ಕುಂತ್ಕೊಂಡು ಊಟ ಆದಮೇಲೆ ವಜ್ರಾಸನದಲ್ಲಿ ಕುಂತ್ಕೊಳ್ಳಿ, ಇಲ್ಲ ಪದ್ಮಾಸನದಲ್ಲಿ ಕುಂತ್ಕೊಳ್ಳಿ, ಇಲ್ಲ ಸುಖಾಸನದಲ್ಲಿ ಕುಂತ್ಕೊಳ್ಳಿ. ಗೋಡೆಗೆ ಹೊರ್ಕೊಳ್ಳಿ, ಸಪೋರ್ಟ್ ತಗೊಂಡು ಗೋಡೆಗೆ ಹೊರ್ಕೊಳ್ಳಿ, ಅಥವಾ ಮೂಲೆಗೆ ಹೋಗ್ಬಿಡಿ. ಎರಡು ಮೂಲೆ ಎರಡು ಗೋಡೆಗಳು ಈ ರೀತಿ ಸಂಧಿಸುವಂಥ ಜಾಗದಲ್ಲಿ ನಿಮ್ಮ ತಲೆ ಇಟ್ಬಿಟ್ಟು ಆರಾಮಾಗಿ ಮಂಡಿಗಳನ್ನು ಎರಡು ಗೋಡೆಗೂ ತಾಕಿ ನೀವು ಕುಂತ್ಕೊಂಡ್ರೆ ಅದ್ಭುತವಾದಂತಹ ಪಚನಕ್ರಿಯೆ ನಡೆಯುತ್ತೆ. ಅಂದರೆ ಡೈಜೆಷನ್ ಸಿಸ್ಟಮ್ ಸೂಪರ್ ಆಗಿರುತ್ತದೆ. ನಾವು ಹಿಂದಿನ ಕಾಲದಲ್ಲಿ, ಹಿಂದಿನ ಕಾಲ ಅಂದ್ರೆ ಏನು, ಬಹಳ ವರ್ಷ, ಒಂದು 30-40 ವರ್ಷದ ಹಿಂದೆ ಟಾಯ್ಲೆಟ್ ಎಲ್ಲ ಇರಲಿಲ್ಲ. ಹಳ್ಳಿ ಕಡೆ ಕಕ್ಕ ಮಾಡಕ್ಕೆ ಕುತ್ಕೊಳ್ತಾ ಇದ್ರಲ್ಲ, ಆ ರೀತಿ ಮಂಡಿ ನಿಮ್ಮ ಎದೆ ಭಾಗಕ್ಕೆ ಟಚ್ ಆಗಬೇಕು. ಆ ರೀತಿ ಕುಂತ್ಕೊಳ್ಳಿ ಊಟ ಆದಮೇಲೆ ಸೂಪರ್ ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಸಿಗ್ತದೆ. ಈ ರೀತಿ ಕುಂತಾದ್ಮೇಲೆ ಒಂದು 10-15 ನಿಮಿಷ, 5 ನಿಮಿಷ ಕುಂತರೂ ಸಾಕು. ನಿಮಗೆ ಕೆಪಾಸಿಟಿ ಇದ್ರೆ 10-15 ನಿಮಿಷ ಕುಂತ್ಕೊಳ್ಳಿ. ಇದಾದ್ಮೇಲೆ ನೀವು ವಾಕ್ ಮಾಡಿ 60 ನಿಮಿಷ ಮಿನಿಮಮ್, 90 ನಿಮಿಷ ಮ್ಯಾಕ್ಸಿಮಮ್. ಯಾರಿಗೆ ನಿದ್ದೆ ಬರಲ್ಲ ನೋಡ್ತೀನಿ, ಖಂಡಿತವಾಗ್ಲೂ ಸೂಪರಾಗಿ ನಿದ್ದೆ ಬರ್ತದೆ. ಸೊ ಇನ್ನೂ ಇದಾದ್ಮೇಲೂ ಕೂಡ ನನಗೆ ಬರ್ತಾ ಇಲ್ಲ ಅಂತಂದ್ರೆ ನೀವು ನನ್ನ ಹತ್ರ ಬಂದು ನೇರವಾಗಿ ಕನ್ಸಲ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಅದಕ್ಕೆ ನೀವೆಲ್ಲ ಹೇಳುವಂಥ ನಿಮ್ಮ ಪೂರ್ವಪರಗಳನ್ನೆಲ್ಲ ತಿಳಿದು ಡೆಫಿನೆಟ್ಲಿ ಕೊಡ್ತೀನಿ.